ಹೆಲ್ಲೋ my dears, ಇವತ್ತು ನಿಮಗೊಂದು ಕತೆ ಹೇಳ್ತೀನಿ. ಅಂದರೆ ನಿಜ ಜೀವನದ ಅನುಭವದ, ನನ್ನ ಅನುಭವದ ನನ್ನ ಕಥೆನೇ ನಿಮಗೆ ಹೇಳ್ತೀನಿ. 2-3 ವರ್ಷಗಳ ಹಿಂದೆ, ಅಂದರೆ ಒಂದು 2 ವರ್ಷದ ಹಿಂದೆ ಅಂದ್ಕೊಳ್ಳಿ, ಚಿಕ್ಕ ಪುಟ್ಟ ವಿಷಯಗಳಿಗೆ ತುಂಬ ಕೊರಗ್ತಾ ಇದ್ದೆ, ತುಂಬ ಅಳ್ತಾ ಇದ್ದೆ, ತುಂಬ ಯೋಚನೆ ಮಾಡ್ತಾಯಿದ್ದೆ, ತುಂಬ ನೋವು ಪಡ್ತಿದ್ದೆ. ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಸುಮ್ಮನೆ ಇರೋಕ್ಕಾಗ್ತಿರ್ಲಿಲ್ಲ. ಕಾರಣ ಏನಪ್ಪ ಅಂದರೆ, ಯಾರೂ ನಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ, ನಮ್ಮ ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವನ ಅರ್ಥ ಮಾಡ್ಕೊಳ್ಳಲ್ಲ, ನಮ್ಮ ಭಾವನೆಗಳಿಗೆ ಬೆಲೆ ಕೊಡಲ್ಲ ಅನ್ನೋ ಒಂದು ಕಾರಣಕ್ಕೆ. ಅದು ನಮ್ಮವರೇ ಆದವರು ನಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದಾಗ ನಮ್ಮ ಮನಸ್ಸು, ಮನಸ್ಥಿತಿ, ನಮ್ಮ ವ್ಯಕ್ತಿತ್ವ ನಾವು ಹಾಗಿಲ್ಲ ಅಂದಾಗ ನಮಗೆ ನೀವು ಹಾಗೆ ಅಂತ ಏನಾದರೂ ಹರ್ಟ್ ಆಗೋಗೆ ಹೇಳಿದಾಗ ಮನಸ್ಸಿಗೆ ತುಂಬ ನೋವಾಗೋದು, ಬೇಜಾರಾಗೋದು ಸಹಜ ಅಲ್ವಾ? ಹಾಗೆಯೇ ಒಂದು ಸಪಾನೆ ಟೈಮಲ್ಲಿ ನಾನು ನನ್ನ ಯಾರಾದರೂ ಏನಾದರೂ ಅಂದರೆ ಅಥವಾ ನನ್ನ ಬಗ್ಗೆ ಯಾರಾದರೂ ಏನಾದರೂ ತಪ್ಪಾಗಿ ಮಾತಾಡಿದ್ರೆ, ಅದು ಹೊರಗಿನವರಾಗಿರಬಹುದು ಅಥವಾ ಒಳಗಿನವರಾಗಿರ್ಬೋದು, ಮನಸ್ಸಿಗೆ ತುಂಬ ತಗೊಂಡು ಯೋಚನೆ ಮಾಡ್ತಾಯಿದ್ದೆ, ತುಂಬ ಕೊರಗ್ತಾ ಇದ್ದೆ. ಕೊರಗೋದು, ಯೋಚನೆ ಮಾಡೋದು, ನಾನು ಹಾಗಿಲ್ಲ ಆದರೆ ಹಾಗೆ ಅಂತಿದ್ದಾರಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಳ್ತಿದ್ದೆ. ಆದರೆ ಈಗ ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಕೆಲವೊಂದಷ್ಟು ಜನ ನಿಂದನೆ ಮಾಡೋದು, ಒಂದಷ್ಟು ಜನ ನಿಂದನೆ ಮಾಡೋದು, ಅದನ್ನು ಜೀರ್ಣಿಸ್ಕೊಳ್ಳೋಕೆ ಕೂಡ ನನಗೆ ಆಗ್ತಾಯಿರಲಿಲ್ಲ ಒಂದು ಸಪಾನೆ ಟೈಮಲ್ಲಿ. ಆದರೆ ಈಗೇನು ಗೊತ್ತಾ, ನಾನು ನನ್ನ ಬದುಕಿನ ಅನುಭವವನ್ನೇ ನಾನು ಹೇಳ್ತೀನಿ. ಈಗ ನಾನು ಇಷ್ಟೇ, ಏನಂದರೆ ನಾನು ಸದಾ ಖುಷಿಯಾಗಿರ್ತೀನಿ, ನಾನು ನೆಮ್ಮದಿಯಾಗಿರ್ತೀನಿ. ನಾನು ಯಾವುದೇ ಬಗ್ಗೆ, ಯಾವುದೇ ಒಂದು ವಿಚಾರದ ಬಗ್ಗೆ ಅತಿಯಾಗಿ ತುಂಬ ಯೋಚನೆ ಮಾಡಲ್ಲ, ತುಂಬ ಕೊರಗಲ್ಲ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚೆನ್ನಾಗಿರ್ತೀನಿ, ಅಂದರೆ ಖುಷಿಯಾಗಿರ್ತೀನಿ, ನೆಮ್ಮದಿಯಾಗಿರ್ತೀನಿ. ಜೊತೆಗೆ ನನಗಾಗುತ್ತಾ ಒಳ್ಳೇದು ಬಯಸ್ತೀನಿ, ಇಲ್ವಾ ಸೈಲೆಂಟಾಗಿ ಸುಮ್ಮನಿರ್ತೀನಿ. ಅದನ್ನು ಅಳವಡಿಸ್ಕೊಂಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ, ನಾನು ಅದನ್ನು ಅಡಾಪ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ನನಗಾದರೆ ಒಳ್ಳೇದು ಬಯಸ್ತೀನಿ, ಇಲ್ವಾ ತೆಪ್ಪಗೆ ಸುಮ್ಮನಿರ್ತೀನಿ, ಯಾರಿಗೂ ಏನೂ ತೊಂದರೆ ಕೊಡೋಕ್ಕೋಗಲ್ಲ. ಆದರೆ ಆದರೂ ಒಂದಷ್ಟು ಜನ ನಮ್ಗೆ ಹರ್ಟ್ ಮಾಡೋದು, ಬೇಜಾರು ಮಾಡಿಸೋದು, ನೋವು ಕೊಡೋದು, ಸಿಕ್ಕಿದ್ದು ಇಷ್ಟು ಅಂದರೆ ಒಂಥರ ಹರ್ಟ್ ಆಗೋಗೆ ನಿಂದನೆ ಮಾಡೋದು, ನಮ್ಮ ಎದುರುಗಡೆ ಒಂಥರ ಮಾತಾಡಿ ನಮ್ಮ ಬೆನ್ನ ಹಿಂದೆ ಇನ್ನೊಂದು ಥರ ಮಾತಾಡೋದು, ಈ ಥರ ಒಂದಷ್ಟು ಜನ ಪ್ರತಿಯೊಬ್ಬರ ಲೈಫಲ್ಲೂ ಸಹಜವಾಗಿ ಇದ್ದೇ ಇರ್ತಾರಲ್ವ. ಅಪಪ್ರಚಾರಗಳು ಮಾಡೋದು, ಈ ಥರ ಎಲ್ಲ. ಆಗ ಏನು ಮಾಡ್ಬೇಕು ಗೊತ್ತಾ? ನೀವೇನು ಅಂತ ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತು, ನಿಮ್ಮ ಮನಸ್ಸಿಗೆ ಗೊತ್ತು, ನಿಮ್ಮ ವ್ಯಕ್ತಿತ್ವ ಏನು ಅಂತ ನಿಮ್ಮನ್ನು ಅರ್ಥ ಮಾಡ್ಕೊಂಡವ್ರಿಗೆ ಮತ್ತು ನೀವೇನು, ನಿಮ್ಮ ಮನಸ್ಸೇನು, ನಿಮ್ಮ ವ್ಯಕ್ತಿತ್ವ ಏನು, ನೀವೆಂಥವ್ರು ಅಂತ ಗೊತ್ತಿರೋರು ಗೊತ್ತೇ ಇರುತ್ತೆ. ಅಂದರೆ ಒಬ್ಬ ಫ್ರೆಂಡ್ಸ್ ಆಗಿರ್ಬೋದು, ಆತ್ಮೀಯರಾಗಿರಬಹುದು, ಅಥವಾ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಾರಾದರೂ ಆಗಿರ್ಬೋದು ಅಲ್ವಾ? ನಾವೇನು ಅಂತ ನಮ್ಗೆ ಗೊತ್ತು, ನಮ್ಮ ಬಗ್ಗೆ ಗೊತ್ತಿರೋರ್ಗೆ ಗೊತ್ತೇ ಇರುತ್ತೆ. ಅದನ್ನು ನಾವು ಯಾರಿಗೂ ಎಕ್ಸ್ಪ್ಲನೇಷನ್ ಕೊಡೋ ಅವಶ್ಯಕತೆ ಖಂಡಿತ ಇಲ್ಲ ಅಲ್ವಾ? ಅದೇ ನಾವೇನು ಅಂತ ಅರ್ಥ ಆಗದಿದ್ದವ್ರಿಗೆ ನಾವೆಷ್ಟೇ ಎಕ್ಸ್ಪ್ಲನೇಷನ್ ಕೊಟ್ಟರು ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಯಾರೂ ರೆಡಿ ಇರಲ್ಲ. ಅಂಥವ್ರಿಗೆ ಅರ್ಥ ಮಾಡಿಸೋದ್ರಲ್ಲಿ ನಮ್ಮ ಸಮಯವನ್ನು ವ್ಯರ್ಥ ಮಾಡೋ ಬದಲು ನಾವು ನಮ್ಮ ಲೈಫಲ್ಲಿ ನಾವು ಖುಷಿಯಾಗಿ, ನೆಮ್ಮದಿಯಾಗಿ, ಆರಾಮಾಗಿರಬೇಕು ಅಲ್ವಾ? ಅಂದರೆ ನಮ್ಮ ಬೆನ್ನ ಹಿಂದೆ ಮಾತಾಡೋರ ಬಗ್ಗೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೊಬಾರ್ದು. ಯಾವುದೇ ಒಬ್ಬ ಸಾಧಕರು ಬೆನ್ನ ಹಿಂದೆ ಮಾತಾಡೋರ ಬಗ್ಗೆ ಯೋಚನೆ ಮಾಡ್ತಾ ಕೂತಿದ್ದಿದ್ರೆ ಅವರು ಸಾಧಕರಾಗೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ ಅಲ್ವಾ? ಅಂಥ ಮಹಾನ್ ವ್ಯಕ್ತಿಗಳು, ಶ್ರೇಷ್ಠ ವ್ಯಕ್ತಿಗಳು ನಡೆದಂಥ ಹಾದಿಯಲ್ಲಿ ನಾವು ಸಾಗಿಬಿಡೋಣ ಅಲ್ವಾ? ಬೇಡದೇ ಇರೋ ವಿಚಾರಗಳನ್ನು ತಲೆಗೆ ತುಂಬಬಾರ್ದು, ಮತ್ತು ಬೇಡದೇ ಇರೋ ವಿಚಾರಗಳನ್ನು ನಾವು ಕೇಳಿಸ್ಕೊಳ್ಬಾರ್ದು, ಕಿವಿಗೊಡಬಾರ್ದು ಅಲ್ವಾ? ಹಾಗೆ ಹಾಡ್ಕೊಳೋರ ಬಾಯಿಗೆ ಬೀಗ ಹಾಕೋದಕ್ಕೆ ಖಂಡಿತ ಆಗಲ್ಲ. ಯಾಕೆ ಗೊತ್ತಾ? ಮಾತಾಡೋರು ನೀವು ಕುಂತ್ರು ಮಾತಾಡ್ತಾರೆ, ನಿಂತರೂ ಮಾತಾಡ್ತಾರೆ, ಏನೇ ಮಾಡಿದ್ರೂ ಮಾತಾಡೋ ಜನ ಮಾತಾಡೇ ಮಾತಾಡ್ತಾರೆ ಅಲ್ವಾ? ನೀವೇನು ಅಂತ ಗೊತ್ತಿದ್ದರೆ ಅಷ್ಟು ಸಾಕು. ಮತ್ತು ಇನ್ನೊಂದೇನಪ್ಪ ಅಂದರೆ, ಎಲ್ಲವನ್ನೂ ನೋಡ್ತಾ ಇರುವಂಥ ಭಗವಂತ ಒಬ್ಬ ಮೇಲೆ ಇರ್ತಾನಲ್ವ, ಆ ಭಗವಂತ ಸದಾ ನಿಮ್ಮ ಜೊತೆ ಇರ್ತಾನೆ ಅಲ್ವಾ? ನಮ್ಮಲ್ಲಿ ಒಳ್ಳೆತನ ಇತ್ತು ಅಂದರೆ ಆ ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನು ಕಾಪಾಡ್ತಾ ಮುಂದೆ ಕರ್ಕೊಂಡು ಹೋಗ್ತಾನೆ ಇರ್ತಾನೆ ಅಲ್ವಾ? ಯಾವತ್ತೂ ನಮ್ಮನ್ನು ಸೋಲೋದಕ್ಕಾಗಲಿ, ನಮ್ಮನ್ನು ಕೆಳಗಡೆ ಬೀಳೋದಕ್ಕಾಗಲಿ ಯಾವತ್ತೂ ಬಿಡಲ್ಲ. ಆ ಭರವಸೆ, ನಂಬಿಕೆ ಅಂತೂ ಇಟ್ಕೊಳ್ಳಿ ಲೈಫಲ್ಲಿ. ಆದರೆ ನಾನು ಒಟ್ಟಾರೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಯಾವುದೇ ಬೇಡದ ವಿಚಾರಗಳನ್ನು ಅತಿಯಾಗಿ ಯೋಚನೆ ಮಾಡ್ತಾ, ಕೊರಗ್ತಾ, ಚಿಂತೆ ಮಾಡ್ತಾ ಲೈಫನ್ನು ಹಾಳು ಮಾಡ್ಕೋಬೇಡಿ. ನಿಮ್ಮ ಒಂದು ಗುರಿ ಏನಿದೆ ಮತ್ತು ನೀವು ಎಷ್ಟು ಅದ್ರ ಕಡೆ ಫೋಕಸ್ಡ್ ಆಗಿರಿ, ಅದ್ರ ಕಡೆ ಕೆಲಸ ಮಾಡಿ. ಜೊತೆಗೆ ನಿಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ, ಹಾಗೆಯೇ ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ಹಾಗೆ ನಂಬಿಕೆ ಇರಲಿ, ಭರವಸೆ ಇರಲಿ, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಸದಾ ನಿಮ್ಮ ಜೊತೆ ಇರಲಿ. ಖುಷಿಯಾಗಿರಿ, ಕಣ್ತುಂಬ ನಿದ್ದೆ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಎಷ್ಟು ಆಗುತ್ತೆ ಅಷ್ಟು ಖುಷಿಯಾಗಿರಿ, ಅಷ್ಟು ನಗ್ತಾಯಿರಿ. ನಿಮ್ಮ ಎದುರುಗಡೆ ಒಂಥರ ಮಾತಾಡಿ, ನಿಮ್ಮ ಬೆನ್ನ ಹಿಂದೆ ಸಾವಿರ ಮಾತಾಡೋರ ಬಗ್ಗೆ ಕೇರು ಮಾಡಬೇಡಿ, ತಲೆನೂ ಕೆಡಿಸ್ಕೋಬೇಡಿ. ಎಲ್ಲವನ್ನೂ ಆ ದೇವ್ರಿಗೆ ಒಪ್ಪಿಸ್ಬಿಟ್ಟು ಮುಂದೆ ಸಾಗಿಬಿಡಿ. ಭಗವಂತ ಎಲ್ಲ ನೀನೇ ನೋಡ್ಕೊ, ನಿನಗೆ ಎಲ್ಲವೂ ನಿನಗೆ ಗೊತ್ತಿದೆ ಅಂತ ಹೇಳಿ ದೇವ್ರಿಗೆ ಒಪ್ಪಿಸಿ ಮುಂದೆ ಸಾಗಿ ಅಷ್ಟೇ, ಎಲ್ಲ ಒಳ್ಳೆಯದಾಗುತ್ತೆ. ಹಾಗೆ ನಮ್ಮ ಚಾನಲನ್ನು ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.